Hi hello friends, welcome back to my channel. Almost ಇವಾಗ ಟೈಮ್ ಬಂದು 4:45 ಆಗಿದೆ. ಸೊ ಇವಾಗ ಮಕ್ಕಳು ಬರೋವಂಥ ಟೈಮು. ಇವಾಗ ಇನ್ನೊಂದು 10 ನಿಮಿಷದ ಒಳಗಡೆ ಮಕ್ಕಳು ಬರ್ತಾರೆ ಈವ್ನಿಂಗ್ ಇದು. ಈಗ ಜಸ್ಟ್ ನಾವು ಕಡೂರ್ಗೆ ಹೋಗ್ಬಿಟ್ಟು ಸೊ ಬೇಕಾದಂಥ ಕೆಲವೊಂದು ಐಟಮ್ಸ್ ತೊಗೊಂಡು ಬಂದ್ವಿ. ಮತ್ತು ಇವಾಗೇನೋ ಗ್ಯಾಸ್ಗೆ KYC ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ಸೊ ಅದಕ್ಕೋಸ್ಕರ ಹೋದ್ವಿ ನೋಡೋಣ. ಅಲ್ಲಿ ಅಬ್ಬಾ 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 ರಶ್ಶು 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 ಅಂದರೆ ಹೇಳ್ಬಾರ್ದು ಅಷ್ಟು ರಶ್ಶು. ಸೊ ಆ ರಶ್ ನೋಡೇ ಓಡ್ ಬಂದ್ಬಿಟ್ವಿ, ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅಂತ. ಆ್ಯಕ್ಚುಲಿ ಅದು KYC ಮಾಡಿಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಮಾಡಿಸಿಲ್ಲ ಅಂತ ಹೇಳಿದ್ರೆ ಅದೇನೋ ನಮ್ಮದು ಗ್ಯಾಸ್ ಎಲ್ಲ ಕಮರ್ಷಿಯಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕಿತ್ತು, ಬ್ಯಾಂಕಿಗೆ ಹೋಗಿ ಆಮೇಲೆ ಮೊನ್ನೆ ರೇಷನ್ ತೊಗೊಂಡು ಬಂದಾಗ ಒಂದು ಸುಮಾರು ಐಟಮ್ಸ್ಗಳು ತೊಗೊಂಡು ಬಂದಿರಲಿಲ್ಲ, ತೊಗೊಂಡು ಬಂದ್ವಿ ಬರುವಾಗ. ಸೊ ಮನೆಯೆಲ್ಲ ಹೆಂಗಿದೆ ಅಂದರೆ ಬೆಳಗ್ಗೆನೆ ಆ್ಯಕ್ಚುಲಿ ಬೆಳಗ್ಗೆ 8:30ಗೆನೋ ಮನೆ ಬಿಟ್ಟಿದ್ದು ನಾವು. ಸೊ ಇವಾಗೆಲ್ಲ ಕ್ಲೀನ್ ಮಾಡಬೇಕು ಇವಾಗ ಮನೆನ. ಸೊ ಬನ್ನಿ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಸೋಪ್ ಬಂದು ಅಲ್ಲಿ ಯೂಸ್ ಮಾಡ್ತಿದ್ದು, ನಾನು ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡಿದ್ದೆ. ಬ್ಯಾಂಗ್ಳೂರಲ್ಲಿ ಬಂದು ಅದು ಆಯುರ್ವೇದ ಸೋಪೆ, ಪಿಂಗಾರ್ ಸೋಪ್ ಯೂಸ್ ಮಾಡ್ತಿದ್ದೆ. ಬಟ್ ಇಲ್ಲಿ ಬಂದು ಇದು ಗ್ರಾಮ್ ಫ್ಲೋರ್ ಸೋಪ್, ಇದು ಕಡಲೆಟ್ ಸೋಪು. ಸೊ ಈ ಸೋಪನ್ನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ, ಯಾಕೆಂದರೆ ಆ ಸೋಪು ಇಲ್ಲಿ ಸಿಗೋದಿಲ್ಲ, ಅದಕ್ಕೋಸ್ಕರ. ಸೊ ಇದು ತುಂಬ ಚೆನ್ನಾಗಿದೆ, ಇದು ಜಾಸ್ತಿ ಮೂವಿಂಗಲ್ಲಿ ಇದೆಯಂತೆ ಇಲ್ಲಿ. ಇವಾಗ ತೊಗೊಂಡು ಬಂದಿದ್ದು 4 ಪೀಸ್ ಇರೋವಂಥದ್ದು. ಸೊ ಬನ್ನಿ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬಂದ ತಕ್ಷಣ ನಮ್ಮ ಮನೆಯವರು 1 ಗಂಟೆ ತೋಟದ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹಸುಗಳ್ನ ಹೊಡ್ಕೊಂಡು ಹೋದರು. ಸೊ ಹಾಗೆ ಇಲ್ಲಿ ಈ ಕರು ಕಂದ ಇದೆ. ಓ ಮೈ ಗಾಡ್, ಮೊಬೈಲ್ ಬೀಳ್ಬಿಡ್ತೈತಿ ಇವಾಗ. ಸೊ ಇಲ್ಲಿ ಈ ಪುಟಾಣಿ ಕರು ಇದೆ ಇಲ್ಲಿ. ಪಾಪ ಅದಕ್ಕೆ ಏನೋ ಕಣ್ಣಿಗೆ ಏಟಾಗ್ಬಿಟ್ಟಿದೆ, ಎಲ್ಲಿ ಏಟ್ ಮಾಡ್ಕೊಂತು ಅಂತಲೇ ಗೊತ್ತಿಲ್ಲ. ಪಾಪಚ್ಚಿ ಅದಕ್ಕೆ ಮೋಸ್ಟ್ಲಿ ಅದ್ರಮ್ಮ ಕೋಡಲ್ಲೇ ಗುದ್ದಿರಬೇಕು ಅನ್ಕೋತೀನಿ. ಅದಕ್ಕೆ ಗುದ್ದಿದೆ ಅಂದರೆ ಮಾಮೂಲಿ ನೆಕ್ಕುತ್ತೆ ಅದು ಕರುನ. ಸೊ ಹಂಗಾಗೆ ಮಿಸ್ ಆಗಿ ಏನಾದರೂ ಕೋಡಲ್ಲಿ ಏನಾದರೂ ಒಡೆದ್ಗಿಡಿದ್ಬಿಟ್ಟಿದೆಯೇನೋ ಗೊತ್ತಿಲ್ಲ. ಇದು ಗಂಡು ಕರು. ಸೊ ಇವಾಗ ಕರು ಹಾಕಿ ಇದು ಆಲ್ಮೋಸ್ಟ್ ಒಂದು 1.5 ತಿಂಗಳು 2 ತಿಂಗಳು ಹತ್ತತ್ರ ಆಗ್ತಿದೆ. ಸೊ ಈ ಕರುನ ಯಾಕೆ ಇಟ್ಕೋತೀರಾ, ವೇಸ್ಟು, ಕೊಟ್ಬಿಡಿ ಕೊಟ್ಬಿಡಿ ಅಂತಾರೆ. ಸೊ ಇದು HF ಅಲ್ವಾ, ಸೊ ಜಾತಿ ಹಸು ಆಗಿರೋದ್ರಿಂದ ನಾಟಿ ಹಸು ಉಪಯೋಗಕ್ಕೆ ಬರುತ್ತೆ, ಇದು ಏನಕ್ಕೂ ಉಪಯೋಗಕ್ಕೆ ಬರಲ್ಲ ಅಂತಾರೆ. ಸೊ ನಮಗೆ ಕೊಡೋಕೆ ಮನಸ್ಸಿಲ್ಲದೆ ಇಟ್ಕೊಂಡಿದ್ದೀವಿ, ಬಟ್ ಇದು ಇಟ್ಕೊಂಡ್ರೂ ಪ್ರಯೋಜನ ಇಲ್ಲ. ನಮಗೆ ಒಂಥರ ಬೇಜಾರಾಗುತ್ತೆ, ಏನು ಮಾಡೋಂಗಿಲ್ಲ. ನಮ್ಮ ಮನೇಲಿ ಎಷ್ಟು ದಿನ ಇದು ಇರೋಕೆ ಅದೃಷ್ಟ ಇದೆ ಅಲ್ಲಿ ತನಕ ಇರಲಿ, ಆಮೇಲೆ ನೋಡೋಣ ಅಂತೇಳಿ. ಸೊ ಇದಕ್ಕೊಂದು ಸ್ವಲ್ಪ ಹುಲ್ಲು ಹಾಕ್ತೀನಿ. ನಾನಿನ್ನ ಡ್ರೆಸ್ ಚೇಂಜ್ ಮಾಡಿಲ್ಲ ಬಂದು.
ಫುಲ್ ಹಾಕಿದ್ದೀನಿ. ಸಿಂಕಲ್ಲಿನ ಪಾತ್ರೆಗಳಿದೆ. ಫಸ್ಟು ಡ್ರೆಸ್ ಚೇಂಜ್ ಮಾಡ್ತೀನಿ. ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಈವ್ನಿಂಗ್ ಆಗಿದೆ. ಸೊ ಇವಾಗ ಸೈಕ್ಲೋನ್ ಇರೋದ್ರಿಂದ ಎಷ್ಟು ಮೋಡ ಇದೆ ಅಂದರೆ ಹೇಳ್ಬಾರ್ದು. ಸೊ ಈವ್ನಿಂಗ್ ಆಯಿತು ಅಂದ ತಕ್ಷಣ ಮಳೆ ಬೇರೆ ಸ್ಟಾರ್ಟ್ ಆಗ್ತಿದೆ. ಈ ಚಳಿ ಮಳೆಯಲ್ಲಿ ಈ ವೆದರಲ್ಲಿ ಬೋಂಡ ಏನಾದರೂ ತಿನ್ನಬೇಕು ಅಂತ ಹೇಳಿದ್ರೆ ಇನ್ನೂ ಮಜಾನೇ ಅಲ್ವಾ? ಸೊ ಹಾಗಾಗಿ ಇವತ್ತು ಬೋಂಡ ಏನಾದರೂ ಮಾಡು ಅಂತ ಹೇಳಿದ್ರು. ಸೊ ಅದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಜೊತೆ ಸೊ ಬೇಬಿ ಕಾರ್ನ್ ಇತ್ತು. ಸೊ ಬೇಬಿ ಕಾರ್ನ್ದು ಹಾಕ್ಬಿಡೋಣ, ತುಂಬ ಚೆನ್ನಾಗಿರುತ್ತೆ ಬೇಬಿ ಕಾರ್ನು ಕೂಡ ಮಾಡಿದ್ರೆ. ಸೊ ಎಳೆದು ಏನು baby corn ಇದೆ ಅದನ್ನು 4 ಪೀಸ್ ಮಾಡ್ಕೋಬೋದು, ಇಲ್ಲಾಂದರೆ ಇನ್ನೂ ಚಿಕ್ಕದಾದರೆ 2 ಪೀಸ್ ಮಾಡ್ಕೊಂಡು ನೋಡಿ ಸೇಮ್ ನಾವು ಬೋಂಡ ಹೆಂಗೆ ಹಾಕ್ತೀವಿ ಮೆಣಸಿನ್ಕಾಯ್ದು ಅದೇ ಥರನೇ ನಾವು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಸೊ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡ್ತೀವಿ ಅದೇ ಥರನೇ ನಾವು ಇದ್ರದ್ದು ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಆಲೂಗೆಡ್ಡೆ ಬಂದು ವಾಯು ಇರುತ್ತೆ, ಕೆಲವೊಬ್ಬರು ತಿನ್ನಲ್ಲ. ಸೊ ಈ ರೀತಿ ಈ ಥರ ಕಾರ್ನ್ದು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗಂತೂ ನಿಜವಾಗ್ಲೂ ಸಖತ್ ಇಷ್ಟನೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದ್ರ ಜೊತೆ ಇವಾಗ ನಾನು baby corn manchuri ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬಜ್ಜಿ ಮಾಡಿದ್ದೆ. ಸೊ ಇದು ಬಂದು ನಾನು ಆಲ್ಮೋಸ್ಟು 8, 8:30 ಏನೋ ಆಗಿತ್ತು. ನನಗೆ ಗೋಬಿ ಮಂಚೂರಿ ಬೇಕು ಅಂತ ಹಠ ಅಂದ್ರೆ ಹಠ ಮಾಡ್ತಿದ್ರು ಮಕ್ಕಳು. ಸೊ ಗೋಬಿ ಮಂಚೂರಿ ಮಾಡಲಿಕ್ಕೆ ಹೂಕೋಸು ಎಲೆಕೋಸು ಏನೂ ಇರಲಿಲ್ಲ. ಆನಿಯನ್ ಮಂಚೂರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸರಿ ಬೇಬಿ ಕಾರ್ನ್ ಇದೆಯಲ್ಲ, baby corn manchuri ಮಾಡೋಣ ಅಂತೇಳಿ ಬೇಬಿ ಕಾರ್ನ್ದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಥರ ಎಳೆಯದಾದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಲ್ತಿದ್ರೂ ಕೂಡ ಅದು ಚೆನ್ನಾಗಿರೋದಿಲ್ಲ. ಸೊ ಎಳೆದು ನೋಡಿ ತೊಗೋಬೇಕಾಗತ್ತೆ. ನಾವು ಮಂಚೂರಿ ಅಂತ ಹೇಳ್ತೀವಿ. ಸೊ ತುಂಬ ಥರದ್ರಲ್ಲಿ ನಾವು ಮಂಚೂರಿ ಮಾಡ್ಬೋದು. ಸೊ ಹೂಕೋಸು, ಎಲೆಕೋಸು ಮತ್ತು ಬರೀ ಈರುಳ್ಳಿ ಇದ್ದರೂ ಕೂಡ ಮಾಡ್ಕೋಬೋದು, ಮತ್ತು ಬೇಬಿ ಕಾರ್ನಲ್ಲೂ ಮಾಡ್ಕೋಬೋದು, ಆಮೇಲೆ ಪನ್ನೀರಲ್ಲಿ ಕೂಡ ಮಾಡ್ಕೋಬೋದು. ತುಂಬ ಐಟಮಲ್ಲಿ ನಾವು ಮಂಚೂರಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಮತ್ತು ಇದು ಬಂದು ನಾವೇನು ದುಡ್ಡು ಕೊಟ್ಟೇನು ತೊಗೊಂಡು ಬರೋಕ್ಕೆ ಹೋಗಿರಲಿಲ್ಲ. ಸೊ ಇಲ್ಲಿ ಹಳ್ಳಿ ಕಡೆ ಆಲ್ಮೋಸ್ಟು ಸಿಗೋ ಅಂಥದ್ದೇನೆ ಅಲ್ವಾ, ಹಾಗಾಗಿ ಸಿಕ್ಕಿದ್ದನ್ನು ಕಿತ್ಕೊಂಡು ಬಂದಿದ್ದರು. ಸ್ವಲ್ಪ ಎಳೆದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದು ಹಾಗೆ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಇದು ಹಾಗೆ ತಿನ್ನಲಿಕ್ಕೆ. ಸೊ ಫೈನಲಾಗಿ ಎಲ್ಲ ಬಿಡಿಸಿದ್ದಾಯಿತು. ಅದರ ಸಿಪ್ಪೆ ಎಲ್ಲ ಬಂದು ಹಸುಗಳಿಗೆ ಹಾಕೋಕ್ಕೆ ಅಂತ ಎತ್ತಿಟ್ಕೊಂಡಿದ್ದೆ. ಇವಾಗ ಈ ರೀತಿ ನಾವು ಏನು ಗೋಬಿ ಪೀಸ್ಗಳು ಬರುತ್ತೆ ಸಣ್ಣ ಸಣ್ಣದು, ಅಷ್ಟು ದಪ್ಪ ನಾವು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ.
ಅಂದರೆ ನಮಗೆ ಗೊತ್ತಾಗುತ್ತೆ ಕಟ್ ಮಾಡುವಾಗ ಚಾಕುಲಿ ಇದು ಬಲ್ತಿದೆಯಾ ಎಳೆದ ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಬಲ್ತಿದ್ರೆ ಮಾತ್ರ ಮಾಡಲಿಕ್ಕೆ ಹೋಗಬಾರ್ದು, ಏಕೆಂದರೆ ಅದು ತಿಂದರೂ ಕೂಡ ಒಂಥರ ಬಾಯಿಗೆ ಗಟ್ಟಿ ಗಟ್ಟಿ ಥರ ಸಿಗ್ತಾ ಇರುತ್ತೆ, ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಫೈನಲಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ಒಂದು 3/4 ಕಪ್ಪಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಮತ್ತು 1 ಕಪ್ಪಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ನಮಗೆ ಎಷ್ಟು ಖಾರ ಬೇಕಾಗುತ್ತೆ ನೋಡ್ಕೊಂಡು ಆ ರೀತಿ ಹಾಕ್ಕೋಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಫಸ್ಟ್ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಯಾವ ಹದದಲ್ಲಿ ಅಂದರೆ ನಾವು ಬೋಂಡ ಹಿಟ್ಟು ಏನು ಮಾಡ್ಕೋತೀವಿ, ಸೊ ಆ ಹದಕ್ಕೆ ಇದಿರಬೇಕಾಗತ್ತೆ. ಆ ಥರ ನಾವು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ನಾವು ಡೈರೆಕ್ಟಾಗಿ ಅದೇನು ನಾವು ಕಟ್ ಮಾಡ್ಕೊಂಡಿದ್ದೀವಿ ಇದನ್ನು ಬೇಬಿಕಾರ್ನ್ನ, ಸೊ ಅದನ್ನು ಡೈರೆಕ್ಟಾಗಿ ಹಿಟ್ಟೊಳಗಡೆ ಹಾಕ್ಕೊಂಡು ಕೋಟಿಂಗ್ ಮಾತ್ರ ನಾವು ಹಿಟ್ಟು ಥರ ಮಾಡ್ಕೊಂಡು ಹಾಕ್ಕೋಬೋದು, ಡೈರೆಕ್ಟಾಗಿ ಎಣ್ಣೆಲ್ಲೇ ಕರ್ಕೋಬೋದು. ಸೊ ಇದನ್ನು ನಾನು ಬೋಂಡ ಹೆಂಗೆ ಹಾಕ್ತೀವಿ ಆ ರೀತಿ ನಾನು ಇದನ್ನು ಮಾಡ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಇದು ಎರಡೂ ಥರನೂ ಕೂಡ ನಾನು ತೋರಿಸ್ತೀನಿ ನಿಮಗೆ. ಇವಾಗ ನಾನು ನಾರ್ಮಲಾಗಿ ಬೋಂಡ ಎಲ್ಲ ಹಾಕ್ತೀವಲ್ಲ ಆ ರೀತಿ ನಾನು ಎದ್ದಿ ಹಾಕ್ತಾಯಿದ್ದೀನಿ. ಹಿಂಗೂ ಮಾಡ್ಕೋಬೋದು, ಹಾಗೂ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಹಾಕುವಾಗ ಎಣ್ಣೆ ಬಂದು ಸ್ವಲ್ಪ ಜಾಸ್ತಿ ಕಾದಿರಬೇಕು, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮಲ್ಲೇ ನಾವೇನಾದರೂ ಕಾಯಿಸ್ತೀವಿ ಅಂತ ಹೇಳಿದ್ರೆ, ಫ್ರೈ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಅದು ಜಾಸ್ತಿ ಅಂದರೆ ಕ್ರಿಸ್ಪಿ ಆಗುತ್ತೆ. ಹೊರಗಡೆ ನೋಡಿದ್ರೆ ಗಟ್ಟಿ ಇರುತ್ತೆ, ಒಳಗಡೆ ನೋಡಿದ್ರೆ ಸಾಫ್ಟ್ ಇರುತ್ತೆ, ಬೆಂದಿರೋದಿಲ್ಲ. ಹಾಗಾಗಿ ಸೊ ಇವಾಗ ನೋಡಿ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಹಾಗೆ ಸ್ವಲ್ಪ ಕಲಿಸ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಹಿಟ್ಟು ಮತ್ತು ಆ ಬೇಬಿ ಕಾರ್ನ್ ಏನಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಡೈರೆಕ್ಟಾಗಿ ಹಾಗೆ ಎಣ್ಣೆಯಲ್ಲಿ ಕರಿಯುವಂಥದ್ದು. ಅದು ಒಂದಕ್ಕೊಂದು ಅಂಟ್ಕೊಂಡಿದ್ರೂ ಕೂಡ ನಾವು ಫ್ರೈ ಮಾಡೋವಂಥ ಟೈಮಲ್ಲಿ ಅದು ಒಂದು ಒಂದು ಬಿಟ್ಕೊಳ್ಳುತ್ತೆ. ಸೊ ಸ್ಪೂನಲ್ಲಿ ಸ್ವಲ್ಪ ಈ ಥರ ಮಾಡಿಕೊಂಡ್ರೆ, ಸೊ ಆ ರೀತಿ ಎಲ್ಲ ಕರೆದಿದ್ದಾದಮೇಲೆ ಇವಾಗ ಮತ್ತೆ ಒಂದು ಎಕ್ಸ್ಟ್ರಾ ಬಾಣಲೆ ಇಟ್ಕೊಂಡು ಅದಕ್ಕೆ ನಾನೊಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು 3 ಉದ್ದುದ್ದಕ್ಕೆ ಹೆಚ್ಕೊಂಡಿರೋವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ ಜೊತೆ ಶುಂಠಿ ಕೂಡ ಹಾಕ್ಕೋಬೋದು ಇದಕ್ಕೆ, ಬಟ್ ನಾನು ಇದಕ್ಕೆ ಶುಂಠಿ ಹಾಕ್ತಾಯಿಲ್ಲ, ಏಕೆಂದರೆ ಕಲಸುವಾಗ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಇದಕ್ಕೆ ಬರೀ ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಂಡಿದ್ದೀನಿ.
ಇವಾಗ ಉದ್ದಕ್ಕೆ ಹೆಚ್ಕೊಂಡಿರೋವಂಥ ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ನಾನು ಅದಕ್ಕೂ ಕೂಡ ಹಾಕ್ಕೊಂಡಿದ್ದೆ, ಹಂಗಾಗಿ ಇದಕ್ಕೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡರು. ಸೊ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದಾದಮೇಲೆ 1 ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಆವಾಗ ಸ್ವಲ್ಪ ತಿಕ್ನೆಸ್ ಬರುತ್ತೆ, ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು ಮತ್ತು ಟೊಮ್ಯಾಟೊ ಸಾಸು ಮೂರು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಸೋಯಾ ಸಾಸ್ ಬಂದು ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬಾರ್ದು. ಒಂದು 2ರಿಂದ 3 ಸ್ಪೂನಷ್ಟು ಮಾತ್ರ ಸೋಯಾ ಸಾಸ್ ಹಾಕಬೇಕು. ಮತ್ತು ಟೊಮೆಟೊ ಸಾಸ್ ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕಬೇಕು. ಮತ್ತು 1-2 ಸ್ಪೂನಷ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ವೆನಿಗರ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಆಪ್ಷನಲ್ಲು, ಇದು ಬೇಕೇ ಬೇಕು ಅಂತ ಏನಿಲ್ಲ. ಸೊ ಲಾಸ್ಟಲ್ಲಿ ಇವಾಗ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಆ ಗೋಬಿನೆಲ್ಲ ಹಾಕ್ತಾಯಿದ್ದೀನಿ. ಬೇಬಿ ಕಾರ್ನ್ದು ಫ್ರೈ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಫುಲ್ ಎಲ್ಲ ಒಂದು ಮಿಕ್ಸ್, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಕೊಂಡ್ರೆ ಇವಾಗ ಫೈನಲಾಗಿ ಗೋಬಿ ಮಂಚೂರಿ ರೆಡಿ ಆಯಿತು. ಸಾರಿ, ಗೋಬಿ ಮಂಚೂರಿ ಅಲ್ಲ, baby corn manchuri ರೆಡಿ ಆಯಿತು. ಸಖತ್ತು ಟೇಸ್ಟ್ ಆಗಿರುತ್ತೆ, ಸ್ವಲ್ಪನೂ ಡಿಫ್ರೆನ್ಸ್ ಅನಿಸೋದಿಲ್ಲ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ನಾವೇನು ಹೂಕೋಸು ಎಲೆಕೋಸು ಹಾಕಿ ಮಾಡ್ತೀವಿ ಅದು ಕೂಡ ಚೆನ್ನಾಗಿರುತ್ತೆ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಫೈನಲಾಗಿ ಗೋಬಿ ಮಂಚೂರಿ ಎಲ್ಲ ರೆಡಿ ಆಯಿತು. ಇವಾಗ ಲಾಸ್ಟಲ್ಲಿ ನಾವು ಇದಕ್ಕೆ ಗಾರ್ನಿಷಿಂಗಿಗೆ ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ ಮತ್ತು ಲೈಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಟ್ಟರೆ ಇವಾಗ ಫೈನಲಾಗಿ baby corn manchuri ರೆಡಿ ಆಯಿತು. ಸೊ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೇಲೇ ಆದಷ್ಟು ಹಳ್ಳಿ ಕಡೆಲ್ಲ ಸಾಮಾನ್ಯ baby corn ಸಿಕ್ಕೇ ಸಿಗುತ್ತೆ. ಸೊ ಟೌನಲ್ಲೆಲ್ಲ ನಾವು ಪ್ಯಾಕೆಟಲ್ಲಿ ಬರುತ್ತೆ ಆ ಬೇಬಿ ಕಾರ್ನು. ಸೊ ಅಲ್ಲಿ ದುಡ್ಡು ಕೊಟ್ಟು ತೊಗೋಬೇಕಾಗತ್ತೆ. ಇವಾಗ ನೈಟ್ ಆಗಿದೆ, ನಾವು ಊಟ ಕೂಡ ಎಲ್ಲ ಮಾಡಿದ್ದಾಯಿತು. ಸೊ ಇವಾಗ ಸ್ವಲ್ಪ ಅವರೆಕಾಳಿತ್ತಲ್ಲ ಅದೆಲ್ಲ ಮೊಳಕೆ ಬರೋಕ್ಕಿಂತ ಮುಂಚೆ ನೆನೆಸ್ಬಿಡೋಣ ಅಂತೇಳಿ ಇದ್ಕಿದ ಬೇಳೆಗೆ ನೆನೆಸೋಣ ಅಂತ ಹೇಳಿ ನೆನೆಸ್ತಾ ಇದ್ದೆ. ಸ್ವಲ್ಪ ನಾನು ಪಲಾವು ಮತ್ತು ಆ ಉಪ್ಪಿಟ್ಟು ಆ ಥರ ಏನಾದರೂ ಸಾಂಬಾರ್ಗೇನಾದರೂ ಬೇಕಾಗತ್ತೆ ಅಂತ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಉಳಿದಿರೋ ಅಂಥದ್ದೆಲ್ಲ ನೆನೆಸಿಟ್ಟಿದ್ದೀನಿ. ಇವಾಗ ಮಕ್ಕಳಿಗೆ ನಾರ್ಮಲಾಗಿ ನೈಟ್ ಬಾದಾಮಿ ನೆನೆಸಿ ಬೆಳಗ್ಗೆ ಕೊಡ್ತೀನಿ. ಸೊ ಹಾಗೆ ಅವರಿಗೆ ಒಂದು 7ರಿಂದ 8 ಒಬ್ಬೊಬ್ಬರು ತಿಂತಾರೆ. ಸೊ ಬಾದಾಮಿನ ನೆನೆಸಿಟ್ಟಿದ್ದೀನಿ. ಇವಾಗ ನೆನೆಸಿಟ್ಟಿದ್ದಾಯಿತು. ಇವಾಗ ತರಕಾರಿ ತೊಗೊಂಡು ಬಂದಿದ್ವಿ. ನಾನು ಬೆಳಗ್ಗೆ ಎತ್ತಿಡೋಣ, ಕವರಲ್ಲಿ ಇಡೋದು ಬೇಡ ಅಂತ ಹೇಳಿ ಎಲ್ಲದು ಕೂಡ ಒಂದು ಬೇಷನ್ಗೆ ಹಾಕಿ ತೆಗಿತಾ ಇದ್ದೆ. ಸೊ ಬೆಳಗ್ಗೆ ಆಮೇಲೆ ವಾಶ್ ಮಾಡಿ ಬಾಕ್ಸಿಗೆ ಹಾಕಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲ ತೆಗ್ದಿಟ್ಟಾದ್ಮೇಲೆ ಅಂದ್ಕೊಂಡೆ ಮತ್ತೆ ಏನಕ್ಕೆ ಬೆಳಗ್ಗೆ ತನಕ ಸರಿ ಹೋಗಲ್ಲ, ಅತ್ಲಾಗೆ ಒಂದು 10 ನಿಮಿಷ ಜಾಸ್ತಿ ಟೈಮ್ ಹೋಗುತ್ತೆ ಅಷ್ಟೇನೆ.
ಫ್ರೆಶ್ ಆಗಿರುತ್ತಲ್ವ, ಆವಾಗಲೇ ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ ಅಂತ ಹೇಳಿ ಮತ್ತೆ ನಾನು ಮಾಮೂಲಿ ಫ್ರಿಜ್ಜಲ್ಲಿ ನನ್ನ ತರಕಾರಿ ಏನು ಸ್ಟೋರ್ ಮಾಡಿರ್ತೀನಿ ಆ ಬಾಕ್ಸಸ್ಗೆ ತಿರ್ಗಾ ಮತ್ತೆ ಬೇಷನಿಂದ ತೆಗೆದ್ಬಿಟ್ಟು ಇಡ್ತಾ ಇದ್ದೀನಿ.
ಈ ಬಾಕ್ಸಸ್ ಎಲ್ಲ ಮೀಶೋದಲ್ಲೇ ಬುಕ್ ಮಾಡಿದಂಥದ್ದು. ಸೊ ತುಂಬ ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿರುತ್ತೆ ತರಕಾರಿ ಎಲ್ಲ ಇದರಲ್ಲಿ ಇಟ್ಟರೆ.
ಸೊ ಎರಡೆರಡು ಕೆಲಸ ಮಾಡ್ಕೊತಾ ಇದ್ದೀನಿ ನಾನಿವತ್ತು.
ಸೊ ಆಲ್ಮೋಸ್ಟು ಅರ್ಧ ಇಟ್ಟಿದ್ದೆ, ಇನ್ನು ಉಳಿದಿರೋ ಅಂಥದ್ದೆಲ್ಲ ಇಡ್ತಾ ಇದ್ದೀನಿ ಇವಾಗ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ತುಂಬ ಲೆಂತಿ ಆದರೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಪ್ರಾಬ್ಲಮ್ ಆಗ್ತಿದೆ ಇಲ್ಲಿ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care, bye.